ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ venusmedia ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ sahasasimha ಸವೆಸಿದ ಹಾದಿ ಹಾಗೂ Movie Special ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ venusmediaದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. Movie Special ಸರಣಿಯಲ್ಲಿ ಇವತ್ತು sahasasimha vishnuvardhan ಅವರ ಒಂದು ವಿಶಿಷ್ಟವಾದ ಚಿತ್ರ sahasasimha, ಈ ಚಿತ್ರದ ಒಂದಿಷ್ಟು ವೈಶಿಷ್ಟ್ಯಗಳ ಬಗ್ಗೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಕನ್ನಡ ಚಿತ್ರರಂಗದ ಇದುವರೆಗಿನ ಇತಿಹಾಸವನ್ನು ನೀವು ನೋಡಿದ್ರೆ ಅನೇಕ ನಾಯಕ ನಟರು ಬಂದಿದ್ದಾರೆ, ತಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ರಾಜ್ಕುಮಾರ್ ಅವರ ನಂತರ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ತಮ್ಮದೇ ಆದಂಥ ಒಂದು ಅಭಿಮಾನಿ ವರ್ಗವನ್ನು ಹೊಂದಿದವರು vishnuvardhan ಅವರು. ಇವತ್ತು ನಾವು vishnuvardhan ಅವರನ್ನು sahasasimha ಎನ್ನುವ ಒಂದು ಬಿರುದಿನಿಂದ ಗುರುತಿಸ್ತೀವಿ. ಈ ಬಿರುದು ಅವರಿಗೆ ಬರೋದಕ್ಕೆ ಕಾರಣವಾಗಿದ್ದೇ ಫೆಬ್ರವರಿ ಹತ್ತು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯ ದಿನ ಬಿಡುಗಡೆಯಾದಂಥ ಈ sahasasimha ಸಿನಿಮಾ. sahasasimha ಚಿತ್ರದ ವಿಚಾರದಲ್ಲಿ ಹೇಳಬಹುದಾದಂಥ ಬೇಕಾದಷ್ಟು ವೈಶಿಷ್ಟ್ಯಪೂರ್ಣ ವಿಚಾರಗಳಿವೆ. ಅವೇ ಇವತ್ತು ನಮ್ಮ ಸಂಚಿಕೆಗೆ ಪೂರಕವಾಗಿರುವಂಥ ಮಾಹಿತಿಗಳು. ನೋಡಿ, ಇದು vishnuvardhan ಅವರು ಚಿತ್ರರಂಗಕ್ಕೆ ಬಂದು ಸುಮಾರು ಹತ್ತು ವರ್ಷಗಳಾದ ಮೇಲೆ ತೆರೆಕಂಡಂಥ ಸಿನಿಮಾ. ಅವರ ಸರಿಸುಮಾರು ಅರವತ್ತಾರನೇ ಸಿನಿಮಾ ಇರಬೇಕು ಬಹುಶಃ. ಅದುವರೆಗೂ vishnuvardhan ಅವರು ಒಬ್ಬ ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿದ್ದರೂ ಕೂಡ ಅನೇಕ ಸಾಂಸಾರಿಕ ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು, ಲವ್ ಸ್ಟೋರಿಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಒಬ್ಬ ಪೂರ್ಣ ಪ್ರಮಾಣದ ಆ್ಯಕ್ಷನ್ ನಾಯಕರಾಗಿ ಅವರು ಒಂದು ಇಮೇಜನ್ನು ಗಳಿಸಿಕೊಂಡಂಥ ಚಿತ್ರ ಈ sahasasimha. ಈ ಚಿತ್ರದ ಯಶಸ್ಸು ಯಾವ ಮಟ್ಟಕ್ಕಿತ್ತು ಅಂದರೆ, ಕನ್ನಡದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಾಯಕರಾಗಿ vishnuvardhan ಅವರು ಹೊರಹೊಮ್ಮುತ್ತಾರೆ. ಅದೇ ರೀತಿಯಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಾಯಕರ ಸಾಲಿನಲ್ಲಿ ತಾವೂ ಒಬ್ಬರಾಗಿ ಗುರುತಿಸಿಕೊಳ್ತಾರೆ. ಇಂಥದ್ದೊಂದು ಅದ್ಭುತವಾದ ಯಶಸ್ಸನ್ನು ಗಳಿಸುವಂಥದ್ದು ಆ ಚಿತ್ರದಲ್ಲಿ ಏನಿತ್ತು ನೋಡಿ. ಒಂದು ಚಿತ್ರ ಯಶಸ್ವಿ ಆಗಬೇಕಾದ್ರೆ ಮೊದಲಿಗೆ ಕಥೆ, ಅದಾದ ಮೇಲೆ ಬಿಗಿಯಾದ ಚಿತ್ರಕಥೆ, ಚುರುಕಾದ ಸಂಭಾಷಣೆ, ಹೊಸತನದಿಂದ ಕೂಡಿದಂಥ ಒಂದು ನಿರ್ದೇಶನ, ಜೊತೆಗೆ ಕಲಾವಿದರ ಒಂದು ಕಾಣಿಕೆ, ಇವೆಲ್ಲಕ್ಕೂ ಪುಟವಿಟ್ಟ ಹಾಗೆ ನಾಯಕನಾಗಿ ಇಡೀ ಚಿತ್ರವನ್ನು ಹೆಗಲ ಮೇಲೆ ತೆಗೆದುಕೊಂಡು ಹೋಗುವಂಥ ಒಂದು ಸಾಮರ್ಥ್ಯ ಇರುವ ಕಲಾವಿದ ಆ ಚಿತ್ರಕ್ಕೆ ಬೇಕಾಗ್ತಾನೆ. ನೋಡಿ, ಕೇವಲ ಒಂದು ವರ್ಷ ಹಿಂದೆ ಕನ್ನಡ ಚಿತ್ರರಂಗದಲ್ಲಿ ಅಂಥ ಸಿನಿಮಾ ಅಂಬರೀಷ್ ಅವರಿಗೆ ಒಂದು ಹೊಸ ಹುಟ್ಟನ್ನು ಕೊಟ್ಟಿರುತ್ತೆ. ಜೊತೆಗೆ ಅದ್ಭುತವಾದ ಯಶಸ್ಸನ್ನು ಗಳಿಸಿ ಚಿತ್ರ ನೋಡುವಂಥ ಒಂದು ವ್ಯಾಕರಣವನ್ನೇ ಬದಲಾಯಿಸಿರುತ್ತೆ. ಒಂದೇ ವರ್ಷದಲ್ಲಿ vishnuvardhan ಅವರಿಗೆ ಮತ್ತೊಂದು ರೀತಿಯ ಹುಟ್ಟನ್ನು ಕೊಟ್ಟಂಥ ಚಿತ್ರ ಈ sahasasimha. ಇದಕ್ಕೆ ಕಾರಣವಾದದ್ದು ಚಿತ್ರದ ಕಥೆ, ಬಿಗಿಯಾದ ಚಿತ್ರಕಥೆ, ನಿರ್ದೇಶನ, ಹಾಡು, ಸಂಗೀತ ಇವೆಲ್ಲವೂ. ಇದೆಲ್ಲಕ್ಕೆ ಪುಟವಿಟ್ಟ ಹಾಗೆ ಸಹಕಲಾವಿದರ ಅಭಿನಯ ಹಾಗೂ ಅವೆಲ್ಲವನ್ನೂ ಹೆಗಲ ಮೇಲೆ ಹೊತ್ತು ನಡೆಸಿದ vishnuvardhan ಅವರ ಅದ್ಭುತವಾದ ಅಭಿನಯ. ಚಿತ್ರದ ಕಥೆಯ ಬಗ್ಗೆ ಹೇಳೋದಕ್ಕೆ ಮುನ್ನ ಚಿತ್ರದ ಸಂಭಾಷಣೆಯನ್ನು ಬರೆದಿರುವ ಕುಣಿಗಲ್ ನಾಗಭೂಷಣ್ ಅವರ ಬಗ್ಗೆ ಹೇಳಬೇಕು. ಬಹಳ ಚುರುಕಾದ ಸಂಭಾಷಣೆಯನ್ನು ಈ ಚಿತ್ರಕ್ಕೆ ಬರೆದಿದ್ದಾರೆ. ಅದರಲ್ಲೂ ಧೀರೇಂದ್ರ ಗೋಪಾಲ್, ತೂಗುದೀಪ ಶ್ರೀನಿವಾಸ್, ವಜ್ರಮುನಿ ಅವರ ಸನ್ನಿವೇಶಗಳು, ಅವರು vishnuvardhanಗೆ ಮುಖಾಮುಖಿಯಾದಾಗ ಬರುವಂಥ ಸನ್ನಿವೇಶಗಳು, ಅಲ್ಲಿ ಈ ಪಂಚಿಂಗ್ ಡೈಲಾಗ್ಸ್ ಇದೆಯಲ್ಲ, ಇದು ಚಿತ್ರವನ್ನು ಮತ್ತೊಂದು ಮಟ್ಟಕ್ಕೆ ಕೊಂಡೊಯ್ದಿದೆ. ಇನ್ನು ಸಂಗೀತ ನಿರ್ದೇಶಕರು ಸತ್ಯಂ ಅವರು. ಸತ್ಯಂ ಅವರ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಜನಪ್ರಿಯವಾದ ಮಟ್ಟುಗಳನ್ನು ಹಾಕೋದ್ರಲ್ಲಿ ಎತ್ತಿದ ಕೈ ನಮ್ಮ ಸತ್ಯಂ ಅವರು. ಆದರೆ ಈ ಚಿತ್ರದ ವೈಶಿಷ್ಟ್ಯ ಏನಪ್ಪ ಅಂದರೆ, ನೋಡಿ, ಇಲ್ಲಿ ಖಳನಾಯಕರ ಡೆನ್ ಇದೆ. ಅಲ್ಲಿ ನಾಯಕನನ್ನು ಅನೇಕ ಮಾದಕ ನರ್ತಕಿಯರು ಸುತ್ತುವರೆದು ಅವನನ್ನು ಮನೋರಂಜಿಸುವ ಪ್ರಯತ್ನ ಮಾಡ್ತಾರೆ. ಇಷ್ಟಾಗಿ ಕೂಡ ಇಲ್ಲಿ ಒಂದೇ ಒಂದು ಮಾದಕವಾದ ಗೀತೆ ಇಲ್ಲ, ಅಥವಾ ಒಂದು ಕ್ಲಬ್ ಡ್ಯಾನ್ಸ್ ಅಂತೀವಲ್ಲ, ಕ್ಯಾಬ್ರೆ ಡ್ಯಾನ್ಸ್, ಆ ಥರದ ಯಾವುದೇ ಹಾಡಿಲ್ಲ. ಕೇವಲ ನಾಲ್ಕು ಹಾಡುಗಳಲ್ಲಿ ಈ ಚಿತ್ರವನ್ನು ಮುಗಿಸಿದ್ದಾರೆ. ಆ ನಾಲ್ಕು ಹಾಡುಗಳಲ್ಲಿ ಎರಡು ಹಾಡುಗಳು ಯುಗಳಗೀತೆ, ನಾಯಕ ಹಾಗೂ ನಾಯಕಿಯ ಮಧ್ಯೆ ನಡೆಯುವಂಥದ್ದು. ಒಂದು ನಾಯಕಿಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾಯಕ ಹೇಳುವಂಥ ಒಂದು ಗೀತೆ. ಇನ್ನೊಂದು ಗೀತೆ ನಾಯಕನ ತಂಗಿಯನ್ನು ನಾಯಕ ಹಾಗೂ ನಾಯಕಿ ಸೇರಿ ಛೇಡಿಸುವಂಥ ಒಂದು ಗೀತೆ. ನೋಡಿ, ಈ ಚಿತ್ರದ ಮತ್ತೊಂದು ವೈಶಿಷ್ಟ್ಯ ಅಂದರೆ ಇಲ್ಲಿ ದೊಡ್ಡ ತಾರಾಬಳಗವೇ ಇದೆ, ಆದರೆ ಇಡೀ ಸಿನಿಮಾದಲ್ಲಿ ಮಹಿಳಾ ಪಾತ್ರಧಾರಿಗಳು ಇರೋದು ಇಬ್ಬರೇ ಇಬ್ಬರು. ನಾಯಕಿ ಕಾಜಲ್ ಕಿರಣ್ ಅವರು, ನಾಯಕನ ತಂಗಿ ರಾಜಲಕ್ಷ್ಮಿ ಅವರು. ಈ ಎರಡೇ ಮುಖ್ಯವಾದ ಪಾತ್ರಗಳಿರೋದು. ಉಳಿದಂತೆ ನಾನು ಆಗಲೇ ಹೇಳಿದ ಹಾಗೆ ಖಳನಾಯಕರ ಡೆನ್ನಲ್ಲಿ ನರ್ತಿಸುವಂಥ ಕೆಲವು ಮಾದಕ ಸ್ತ್ರೀಯರಿದ್ದಾರೆ. ಅದನ್ನು ಬಿಟ್ಟರೆ ನಾಯಕಿ ಕಾಜಲ್ ಕಿರಣ್ ಅವರ ಸ್ನೇಹಿತೆಯರು ಕಾಲೇಜಿನಲ್ಲಿ ಓಡಾಡುವಂಥದ್ದು ಒಂದಿಷ್ಟು ಪಾತ್ರಗಳಿದ್ದಾವೆ. ಇಡೀ ಚಿತ್ರದಲ್ಲಿ ಎರಡೇ ಮಹಿಳಾ ಪಾತ್ರಗಳಿದ್ದರೂ ಕೂಡ ಅವು ನಗಣ್ಯವಾದಂಥ ಪಾತ್ರಗಳು. ಆ ಪಾತ್ರಗಳಿಗೆ ಪ್ರಾಮುಖ್ಯತೆ ಇದೆ, ಆದರೆ ಸ್ಕ್ರೀನ್ ಸ್ಪೇಸ್ ಅಂತೀವಲ್ಲ, ಅದು ಬಹಳ ಕಡಿಮೆ ಇದೆ.
ಇಷ್ಟಾಗಿ ಕೂಡ ಇದು ಬರಿಯ ಒಂದು ಆ್ಯಕ್ಷನ್ ಚಿತ್ರವಲ್ಲ. ಇಲ್ಲಿ ತುಂಬ ಎಮೋಷನ್ಸ್ ಇದೆ, ತುಂಬ ಸೆಂಟಿಮೆಂಟ್ಸ್ ಇದೆ. ಆದರೆ ಅದೆಲ್ಲವನ್ನೂ ಕ್ಯಾರಿ ಮಾಡೋದು ನಾಯಕ ಪಾತ್ರಧಾರಿಯಾದಂಥ vishnuvardhan ಅವರೇ. vishnuvardhan ಅವರು ಈ ವರ್ಷ ತೆರೆ ಕಂಡ ಎರಡು ಚಿತ್ರಗಳಲ್ಲಿ, ಜಿಮ್ಮಿಗಲ್ಲು ಹಾಗೂ sahasasimha, ಈ ಎರಡೂ ಚಿತ್ರಗಳಲ್ಲಿ ತಮಗಾಗಿ ಒಂದೊಂದು ಹಾಡನ್ನು ತಾವೇ ಹಾಡಿದ್ದಾರೆ. ಆ ಎರಡೂ ಹಾಡುಗಳು ಜನಪ್ರಿಯವಾಗಿವೆ ಕೂಡ. ಇಲ್ಲಿ ನಾಯಕಿ ಕಾಜಲ್ ಕಿರಣ್ ಅವರನ್ನು ಛೇಡಿಸುವಂಥ ಒಂದು ಹಾಡು ಸತ್ಯಂ ಅವರ ಸಂಯೋಜನೆಯಲ್ಲಿ ಮೂಡಿಬಂದಿದೆ. ಹೇಗಿದ್ದರೂ ನೀನೇ ಚೆನ್ನ ನನ್ನಾಣೆ ನೀ ನಂಬು ನನ್ನ ಆರಂಭೆ ನಾಚಬೇಕು ನಿನ್ನಂದ ನೋಡಿ ಚಿನ್ನ, ಹೇಗಿದ್ದರೂ ನೀನೇ ಚೆನ್ನ. vishnuvardhan ಅವರು ಈ ಹಾಡನ್ನು ಅದರ ಧಾಟಿಗೆ ತಕ್ಕಂತೆ ತುಂಬ ಸೊಗಸಾಗಿ ಹಾಡಿದ್ದಾರೆ. ಹಾಗಾಗಿ ಹಾಡು ಯಶಸ್ವಿಯಾಯಿತು. ಇನ್ನೊಂದು, ನಾಯಕನ ತಂಗಿಯನ್ನು ನಾಯಕ ಹಾಗೂ ನಾಯಕಿಯರು ಆಕೆಗೆ ಮದುವೆ ಗೊತ್ತಾಗಿರುತ್ತೆ, ಒಬ್ಬ ಹುಡುಗ ಬರ್ತಾನೆ ಅಂತ, ಆಗ ಹೇಳುವಂಥ ಒಂದು ಹಾಡು. ಇದನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿದ್ದಾರೆ. ಓಡಿ ಹೋದರೆ ಬಿಡುವೆನೆ ನಾನು ನಿನ್ನ, ನೋಡು ಈತನ ನಡಿಗೆಯು ಎಂಥ ಚೆನ್ನ, ಬಿಟ್ಟರೆ ಸಿಗಲಾರ ತಂಗಿ ಇಂಥ ಸುಕುಮಾರ, ಬಿಟ್ಟರೆ ಸಿಗಲಾರ ತಂಗಿ ಇಂಥ ಸುಕುಮಾರ. ನಮ್ಮ ಅಂದಿನ ಚಿತ್ರಗಳಲ್ಲಿ ನಾಯಕ ತನ್ನ ತಂಗಿಯನ್ನು ರೇಗಿಸುವಂಥ ಇಂಥ ಹಾಡುಗಳನ್ನು ನಾವು ಅನೇಕ ಹಾಡುಗಳನ್ನು ನೋಡಿದ್ದೀವಿ. ಈ ಹಾಡು ಕೂಡ ಒಂದು ಯಶಸ್ವಿಯಾದಂಥ ಗೀತೆ. ಇನ್ನು ನೀವು ಪಿಯಾನೋ ಗೀತೆ ಅಂದಾಕ್ಷಣ ನಮಗೆ ಬಂಧನ ಚಿತ್ರ ನೆನಪಾಗುತ್ತೆ. ಅದೇ ರೇಂಜ್ನಲ್ಲಿ ಈ ಚಿತ್ರದಲ್ಲಿ ಒಂದು ಬರ್ತ್ಡೇ ಸಾಂಗನ್ನು vishnuvardhan ಅವರ ಪಾತ್ರ ನಾಯಕಿಯ ಹುಟ್ಟುಹಬ್ಬದ ದಿನ ಪಿಯಾನೋ ಹಿನ್ನೆಲೆ ಸಂಗೀತದಲ್ಲಿ ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿರುವಂಥದ್ದು ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಮರೆಯದ ನೆನಪನು ಎದೆಯಲ್ಲಿ ತಂದೆ ನೀನು, ಮರೆಯದ ನೆನಪನು ಎದೆಯಲ್ಲಿ ತಂದೆ ನೀನು, ನಿನಗಾಗಿ ಅರಸಿ ಬಂದೆ, ನಿನಗಾಗಿ ಅರಸಿ ಬಂದೆ, ನೀನೆಲ್ಲೋ ಅಲ್ಲೇ ನಾನು, ಮರೆಯದ ನೆನಪನು ಎದೆಯಲ್ಲಿ ತಂದೆ ನೀನು. ನೋಡಿ, ಈ ಚಿತ್ರದಲ್ಲಿ ಮಹಿಳಾ ಕಲಾವಿದೆಯರು ಇಬ್ಬರೇ ಇಬ್ಬರು ಮುಖ್ಯವಾಗಿ ಇದ್ದರೂ ಕೂಡ ಪುರುಷ ಕಲಾವಿದರ ಹಿರಿಯ ದಂಡೆ ಇದೆ ಇಲ್ಲಿ.
ಉದಯ್ ಕುಮಾರ್, ಶಕ್ತಿಪ್ರಸಾದ್, ಸುಧೀರ್, ಧೀರೇಂದ್ರ ಗೋಪಾಲ್, ತೂಗುದೀಪ ಶ್ರೀನಿವಾಸ್, ವಜ್ರಮುನಿ, ಪ್ರಭಾಕರ್ ಅರಿಕೇಸರಿ. ನೋಡಿ, ಸುಮಾರಾಗಿ ಆರೇಳು ಜನ ಖಳನಾಯಕರು ಈ ಚಿತ್ರದಲ್ಲಿ ಪಾತ್ರವಹಿಸಿದ್ದಾರೆ. ಆದರೆ ಇಲ್ಲಿ ಉದಯ್ ಕುಮಾರ್, ಶಕ್ತಿಪ್ರಸಾದ್ ಹಾಗೂ ಸುಧೀರ್ ಅವರ ಪಾತ್ರಗಳು ಒಳ್ಳೆಯತನದ ಪಾತ್ರಗಳಾಗಿವೆ. ಉದಯ್ ಕುಮಾರ್ ಅವರು ನಾಯಕ vishnuvardhan ಅವರಿಗೆ ಒಂದು ರೀತಿಯಲ್ಲಿ ಸಾಕು ತಂದೆಯಾಗಿ ಇರುವಂಥ ಒಂದು ಮನೋಜ್ಞವಾದ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಸುಧೀರ್ ಅವರು ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಇಲ್ಲಿ ಕಾಣಿಸ್ಕೊಳ್ತಾರೆ. ಶಕ್ತಿಪ್ರಸಾದ್ ಅವರು ಕೂಡ ನಾಯಕನಿಗೆ ಸಹಕರಿಸುವಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಪ್ರಭಾಕರ್ ಅವರು ಒಂದು ರೀತಿಯಲ್ಲಿ ನೀವು ಗಂಧದ ಗುಡಿಯಲ್ಲಿ ಎಂ ಪಿ ಶಂಕರ್ ಅವರ ಪಾತ್ರ ಇದೆಯಲ್ಲ, ಆ ರೀತಿಯಲ್ಲಿ ಮೊದಲಿಗೆ ಖಳನ ಛಾಯೆ ಇದ್ದರೂ ಕೂಡ ಕೊನೆಯಲ್ಲಿ ಮನಃ ಪರಿವರ್ತನೆಯಾಗಿ ನಾಯಕನಿಗೆ ಸಹಕರಿಸುವ ಪಾತ್ರವಾಗಿ ಪರಿವರ್ತಿತನಾಗಿ ಕೊನೆಗೆ ಸಾವನ್ನಪ್ಪುವಂಥ ಒಂದು ಪಾತ್ರವಾಗಿ ಅವರು ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜೋ ಸೈಮನ್ ಅವರು ಕನ್ನಡದಲ್ಲಿ ಅನೇಕ ಯಶಸ್ವಿ ಚಿತ್ರಗಳನ್ನು ತೆರೆಗೆ ತಂದಿದ್ದಾರೆ. ಆದರೆ ನಿಸ್ಸಂದೇಹವಾಗಿ sahasasimha ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದ ಅತ್ಯಂತ ಯಶಸ್ವಿ ಚಿತ್ರ ಅಂತ ಹೇಳಬಹುದು. ಇದಕ್ಕೆ ಕಾರಣ ಅವರ ಬಿಗಿಯಾದ ಚಿತ್ರಕಥೆ ಹಾಗೂ ಹೊಸ ರೀತಿಯ ನಿರ್ದೇಶನದ ಒಂದು ಪ್ರಭಾವ. ನೋಡಿ, ಇಲ್ಲಿ ಒಂದೆರಡು ಹಾಡುಗಳ ಸನ್ನಿವೇಶದಲ್ಲಿ ಬಿಟ್ಟರೆ ಮತ್ತೆ ಯಾವುದೇ ಹಂತದಲ್ಲಿಯೂ ಕಥೆ ಆಚೀಚೆ ಹೋಗೋದಿಲ್ಲ, ಮುಂದಕ್ಕೆ ಹೋಗ್ತಾನೇ ಇರುತ್ತೆ. ಅದನ್ನು ಚಿತ್ರಕಥೆ ಬರೆದಿರುವಂಥ ಜೋ ಸೈಮನ್ ಅವರು ತಮ್ಮದೇ ನಿರ್ದೇಶನದಲ್ಲಿ ಪರಿಣಾಮಕಾರಿಯಾಗಿ ಪ್ರೇಕ್ಷಕರಿಗೆ ಕುತೂಹಲವನ್ನು ಉಳಿಸುವ ರೀತಿಯಲ್ಲಿ ತೆರೆಯ ಮೇಲೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಈ ಚಿತ್ರದ ಕಥೆಯ ವಿಚಾರಕ್ಕೆ ಬರೋದಾದರೆ, ಟೈಟ್ಲ್ ಕಾರ್ಡ್ನಲ್ಲಿ ಮನು ಎನ್ನುವವರ ಚಕ್ರವ್ಯೂಹ ಕಾದಂಬರಿಯನ್ನು ಆಧರಿಸಿ ಈ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ ಅನ್ನುವ ಒಂದು ಮಾಹಿತಿಯನ್ನು ನಾವು ನೋಡಬಹುದು. ಆದರೆ ಈ ಚಿತ್ರದ ಮೂಲ ಇರೋದು ಹಾಲಿವುಡ್ನಲ್ಲಿ. ಹಾಲಿವುಡ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದ ಹೆಸರು ಒಡೆಸ್ಸಾ ಫೈಲ್. ಆ ಚಿತ್ರದ ನಾಯಕರು ಜಾನ್ ವೈಟ್ ಅಂತ. ಅವತ್ತಿಗೆ ಒಬ್ಬ ಯಶಸ್ವಿ ನಾಯಕ ನಟರು. ಅವರ ಪರಿಚಯವನ್ನು ಇವತ್ತಿನವರಿಗೆ ಮಾಡಿಕೊಡ್ಬೇಕು ಅಂದರೆ, ಇವತ್ತು ಹಾಲಿವುಡ್ನ ಒಬ್ಬ ಪ್ರಖ್ಯಾತ ತಾರೆ ಇದ್ದಾರಲ್ಲ, ಆಂಜಲಿನಾ ಜೋಲಿ, ಆಕೆಯ ತಂದೆಯೇ ಈ ಜಾನ್ ವೈಟ್ ಅವರು. ಇತ್ತೀಚಿನ ವರ್ಷಗಳಲ್ಲಿ ತೆರೆಗೆ ಬಂದ ನಿಕೋಲಾಸ್ ಕೇಜ್ ಅವರ ನಾಯಕತ್ವದ ನ್ಯಾಷನಲ್ ಟ್ರೆಷರ್ ಚಿತ್ರ ಇದೆಯಲ್ಲ, ಆ ಚಿತ್ರದಲ್ಲಿ ನಾಯಕನ ತಂದೆಯ ಪಾತ್ರಧಾರಿ ಇದೇ ಜಾನ್ ವೈಟ್ ಅವರು. ಅವರು ನಾಯಕರಾಗಿ ಅಭಿನಯಿಸಿದ ಒಂದು ಅದ್ಭುತವಾದ ಚಿತ್ರ ಒಡೆಸ್ಸಾ ಫೈಲ್. ಈ ಒಡೆಸ್ಸಾ ಫೈಲ್ನ ಕತೆ ಏನಪ್ಪ ಅಂದರೆ, ಹಿಟ್ಲರ್ನ ಕಾಲದಲ್ಲಿ ನಾಜಿ ಕಾನ್ಸಂಟ್ರೇಷನ್ ಕ್ಯಾಂಪ್ ಇತ್ತಲ್ಲ, ಆ ಕ್ಯಾಂಪ್ನಲ್ಲಿ ಒಬ್ಬ ಅಧಿಕಾರಿಯನ್ನು ಇನ್ನೊಬ್ಬ ಅಧಿಕಾರಿ ವಿನಾಕಾರಣವಾಗಿ ಹತ್ಯೆ ಮಾಡಿರ್ತಾನೆ. ಆ ಹತ್ಯೆಗೊಳಗಾದ ಅಧಿಕಾರಿ ಇದಾನಲ್ಲ, ಆತನ ಮಗನೇ ಚಿತ್ರದ ನಾಯಕ.
ಚಿತ್ರದ ಆರಂಭದಲ್ಲಿ ಕೊಲೆಯ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಈತ ಹೋಗ್ತಾನೆ. ಅಲ್ಲಿ ಹೋದಾಗ ಈತನ ಕೈಗೆ ಒಂದು ಡೈರಿ ಸಿಗುತ್ತೆ. ಆ ಡೈರಿಯಲ್ಲಿರುವ ವಿವರಗಳನ್ನೆಲ್ಲ ಓದಿದಾಗ ಆತನ ಕತೆ ಬಿಚ್ಕೋತಾ ಹೋಗುತ್ತೆ. ತನ್ನ ತಂದೆಯನ್ನು ಹತ್ಯೆ ಮಾಡಿದವನು ಈಗಲೂ ಇದ್ದಾನೆ ಅಂತ ಗೊತ್ತಾಗಿ ಈ ಎಸ್ ಎಸ್ ಎನ್ನುವ ಒಂದು ಸಂಘಟನೆ ಇರುತ್ತೆ. ಆ ಸಂಘಟನೆಯನ್ನು ಹುಡುಕಿ ತೆಗೆದು ಆತನಿಗೆ ಗತಿ ಕಾಣಿಸುವುದೇ ಈ ಚಿತ್ರದ ಕಥೆ. ನೋಡಿ, ಇಲ್ಲಿ vishnuvardhan ಅವರು ಒಬ್ಬ ಪೊಲೀಸ್ ಅಧಿಕಾರಿ. ಅವರು ಶಂಕರ್ಲಾಲ್ ಎನ್ನುವವನ ಒಂದು ಹತ್ಯೆ ಆಗಿರುತ್ತೆ. ಆ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ಹತ್ಯೆ ಭೀಕರವಾಗಿ ನಡೆದಿರುತ್ತೆ. ಆದರೆ ಯಾವುದೇ ಬೆಲೆ ಬಾಳುವ ವಸ್ತುವನ್ನು ಕಳ್ಳರು ಕೊಂಡೊಯ್ದಿರೋದಿಲ್ಲ. ಅದರಿಂದ ಅನುಮಾನಗೊಂಡು ಎಲ್ಲರೂ ಹೋದ ಮೇಲೆ ಪ್ರತಾಪ್ ಅಂದರೆ vishnuvardhan ಅವರು ಹುಡುಕಿದಾಗ ಒಂದು ಡೈರಿ ಅವ್ರಿಗೆ ಸಿಗುತ್ತೆ. ಅದು ಶಂಕರ್ಲಾಲ್ ಬರೆದಿರುವಂಥ ಡೈರಿ. ಆ ಡೈರಿಯನ್ನು ಓದಿದಾಗ ಅವರಿಗೆ ಬಾಲ್ಯದಲ್ಲಿ ತನ್ನನ್ನು ಕಿಡ್ನಾಪ್ ಮಾಡಿಕೊಂಡು ಬಾಂಬೆಗೆ ಕರ್ಕೊಂಡು ಹೋಗಿ ಅಲ್ಲಿ ಭಿಕ್ಷೆ ಎತ್ತುವ ಸಲುವಾಗಿ ತನಗೆ ಹಿಂಸೆ ಕೊಟ್ಟಿದ್ದು, ಆ್ಯಸಿಡನ್ನು ಮುಖಕ್ಕೆ ಎರಚಿ ತನ್ನ ಮುಖವನ್ನು ವಿರೂಪಗೊಳಿಸಿದ್ದು, ಕೊನೆಗೆ ತನ್ನ ತಂದೆಯ ಹತ್ಯೆಯಾಗಿದ್ದು ಎಲ್ಲವೂ ಈ ದುಷ್ಟರಿಂದ ಅಂತ ಗೊತ್ತಾಗಿ ತನ್ನ ಪೊಲೀಸ್ ಅಧಿಕಾರವನ್ನು ಬಳಸಿಕೊಂಡು ಜೊತೆಗೆ ತನ್ನ ವೈಯಕ್ತಿಕ ಸೇಡನ್ನು ತೀರಿಸಿಕೊಳ್ಳುವ ಸಲುವಾಗಿ ಮುಂಬೈಗೆ ಬಂದು ಇವರನ್ನು ಹತ್ಯೆ ಮಾಡುವಂಥದ್ದು ಈ ಚಿತ್ರದ ಕಥೆ. ನಾವಿಲ್ಲಿ ಕನ್ನಡದ ಒಂದು ಯಶಸ್ವಿ ಚಿತ್ರ, ಅದರ ನಿರ್ಮಾಣದ ಹಿಂದೆ ನಡೆದಿರುವಂಥ ವೈಶಿಷ್ಟ್ಯಗಳನ್ನೆಲ್ಲ ನಿಮ್ಮ ಮುಂದೆ ತಂದಿದ್ದೀವಿ. ಅಂದರೆ ಹಾಲಿವುಡ್ನಿಂದ ಸ್ಫೂರ್ತಿಯನ್ನು ಪಡೆದು ನಮ್ಮಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದು ತಪ್ಪು ಅಂತ ನಾವು ಹೇಳಲ್ಲ. ಯಾಕೆಂದರೆ ನೇರವಾಗಿ ಹಾಲಿವುಡ್ ಚಿತ್ರವನ್ನು ರೀಮೇಕ್ ಸಹ ಮಾಡಿರೋದುಂಟು, ಅಲ್ಲಿಂದ ಸ್ಫೂರ್ತಿ ಪಡೆದಿರೋದು ಉಂಟು. ಎಷ್ಟೋ ಕತೆಗಳು ನಮ್ಮ ನಮ್ಮಲ್ಲೇ ಬೇರೆ ಬೇರೆ ಭಾಷೆಗಳಲ್ಲಿ ಓಡಾಡಿರೋದು ಉಂಟು. ಅಲ್ಲಿಂದ ಒಂದು ಸ್ಫೂರ್ತಿಯನ್ನು ತಗೊಂಡರೂ ಕೂಡ ಆ ಕಥೆಯನ್ನು ಇಲ್ಲಿನ ಪರಿಸರಕ್ಕೆ ಹೊಂದಿಸಿ ಇಲ್ಲಿಯ ಕಲಾವಿದರಿಗೆ ಹೊಂದಾಣಿಕೆಯಾಗುವಂಥ ಒಂದು ಚಿತ್ರಕಥೆಯನ್ನು ಬರೆದು ಒಂದು ಯಶಸ್ವಿ ಚಿತ್ರವನ್ನು ಮಾಡಿ ನಮ್ಮ ಉದ್ಯಮ ಬೆಳೆಯೋದಕ್ಕೆ ಅವಕಾಶ ಆಯ್ತಲ್ಲ, ಆ ದೃಷ್ಟಿಯಿಂದ ಈ ವಿಶೇಷವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.